ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಪುಲಗೂರ ಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಾಣೋಲಪಲ್ಲಿ ಗ್ರಾಮದ ಸರ್ವೆ ನಂಬರ್ ಎಂಟರ ಗೋಮಾಲ ಜಮೀನಿನಲ್ಲಿ ಜಲ್ಲಿ ಕ್ರಷರ್ ನಿರ್ಮಾಣ ಮಾಡಲು ಅನುಮತಿ ನೀಡಿರುವ ಆರೋಪ ಕೇಳಿಬಂದಿದ್ದು ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ವ್ಯವಸಾಯ ಮಾಡಿಕೊಳ್ತಿರುವ ಜಮೀನಿನಲ್ಲಿ ಯಾವುದೇ ಕಾರಣಕ್ಕೂ ಜಲ್ಲಿ ಕ್ರಷರ್ ನಿರ್ಮಾಣ ಮಾಡಬಾರದೆಂದು ರೈತ ಮಧು ಮನವಿ ಮಾಡಿದ್ದಾರೆ ಈ ಜಮೀನಿಗೆ ಈಗಾಗಲೇ ನಾವು ಸಾಗುವಳಿ ಚೀಟಿ ನೀಡಲು ಅರ್ಜಿಗಳನ್ನು ಹಾಕಿದ್ದೇವೆ ಆದರೆ ಈಗ ಇಲ್ಲಿ ಜಲ್ಲಿ ಕ್ರಷರ್ ನಿರ್ಮಾಣವಾಗುತ್ತಿದೆ ಎಂದು ನಮಗೆ ಮಾಹಿತಿ ತಿಳಿದು ಬಂದಿದ್ದು ಸ್ಥಳಕ್ಕೆ ಅಧಿಕಾರಿಗಳು ಸಹ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಹಲವಾರು ರೈತರು ಇದೇ ಜಮೀನು ನಂಬಿಕೊಂಡು ಜೀವನ ಮಾಡುತ್ತಿದ್ದೇವೆ ದಯವಿಟ್ಟು ಅಧಿಕಾರಿಗಳು ರೈತರ ಹೊಟ್ಟೆ ಮೇಲೆ ಒಡೆಯದೆ ಜಲ್ಲಿ ಕ್ರಷರ್ಗೆ ಈ ಜಾಗದಲ್ಲಿ ಅನುಮತಿ ನೀಡಬಾರದು ಅಂತ ಮನವಿ ಮಾಡಿದ್ದಾರೆ ನಾವು ಐವತ್ತು ವರ್ಷಗಳಿಂದ ನಮ್ಮ ಪಾಪ ಅವ್ರ ಕಾಲದಿಂದ ನಾವು ಈ ಇದರಲ್ಲಿ ವಾಸವಾಗ್ತಾ ಇದ್ದೀವಿ ಇದನ್ನು ನಂಬಿಕೊಂಡು ಬದುಕ್ತಾ ಇದ್ದೀವಿ ಇದು ಬಿಟ್ಟರೆ ನಮ್ಗೆ ಏನೂ ಇಲ್ಲ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿದ್ದಾರೆ ಪರಿಶೀಲನೆ ಮಾಡಿಬಿಟ್ಟು ಅವ್ರನ್ನ ಪಾಯಿಂಟ್ ಎಲ್ಲಿದೆ ಸರ್ ಅಂದ್ರೆ ಅವ್ರಿಗೆ ಹೇಳಕ್ ಬರ್ಲಿಲ್ಲ ಎಲ್ಲಿದ್ದು ನಾಳೆ ಮತ್ತೆ ಬರ್ತೀವಿ ಅಂತ ಹೋಗಿದ್ದಾರೆ ಇದು ಮಾಡಬೇಕು ಅಂತ ಕ್ರಷರ್ ಮಾಡಿದ್ರೆ ಇನ್ನು ಮುಂದಕ್ಕೆ ಎಲ್ಲ ಬೇರೆಯವರೆಲ್ಲ ಇದ್ದಾರೆ ಅವ್ರಿಗೂ ನಮಗೂ ಪಕ್ಕದ ಮನೆಗೂ ಎಲ್ಲಕ್ಕೂ ಅನಾನುಕೂಲ ಆಗುತ್ತೆ ಅನಾನುಕೂಲ ಆಗುತ್ತೆ ಅದರಿಂದ ಇಲ್ಲಿ ಮಾಡಿದ್ರೆ ಆಗೋದಿಲ್ಲ ಎಷ್ಟು ವರ್ಷಗಳಿಂದ ಸರ್ ನಾವು ಸರ್ ನಾವು ಒಂದು ನಲವತ್ತು ಐವತ್ತು ಸರ್ ಸರ್ ಇದು ಖರಾಬ್ ಜಮೀನು ಸರ್ ಗೌರ್ಮೆಂಟ್ ಜಮೀನ್ ಅಂತ ನಾವು ಇದು ಮಾಡ್ಕೊಂಡಿದ್ದೀವಿ ಇವಾಗ ನಮಗೆ ಪಟ ಕೊಡಲಿ ಅದು ಎಷ್ಟು ಖರ್ಚಾಗುತ್ತೆ ಏನಾಗುತ್ತೋ ನಾವು ಕಟ್ತೀವಿ ನಾವೇ ಅರ್ಜಿಗಳೇನಾದ್ರೂ ಹಾಕಿದ್ದೀವಿ ಅರ್ಜಿಗಳಾಗಿದ್ದೀವಿ ಸರ್ ನಾವು ಇದಕ್ಕೆ ಅರ್ಜಿ ಹಾಕಿದ್ದೀವಿ ಸರ್ ನಾವೆಲ್ಲ ಅರ್ಜಿ ಹಾಕಿಬಿಟ್ಟು ನಾವೆಲ್ಲ ನೋಡಿ ಸರ್ ಇದೆಲ್ಲ ಗುಂಡೆ ಬೇಕು ಅಂತ ಏನೋ ಸ್ವಲ್ಪ ಉಳಿಮೆ ಮಾಡ್ಕೊಳ್ಳೋಣ ಅಂತ ನಾವು ಇದು ಮಾಡಿದ್ದೀವಿ ಗುರಿ ಬೇಕೇ ಸಾಕೋ ಅಂತ ಅದಕ್ಕೂ ಇಲ್ದಿರ ಅವ್ರು ಬಂದು ಪರಿಶೀಲನೆ ಮಾಡಿದ್ದಾರೆ ಎಲ್ಲಿಂದ ಎಲ್ಲಿಗೆ ಅಂದರೆ ಸ ಸಾಹೇಬ್ರೆ ಸಾಹಿಬ್ರೆ ತೋರಿಸಲಿಲ್ಲ ಏನು ಮಾಡಬೇಕು ಅನ್ನೋದು ನಿಮಗೆ ಬೇಡಿಕೆ ಸರ್ ಅದು ಆಗಬಾರ್ದು ಸರ್ ಅದು ಈ ನಾವು ಬಿಟ್ಬಿಟ್ಟು ನಾವು ಇಲ್ಲೋಗ್ಬೇಡಿ ಸರ್ ನಾವು ಸರ್ ಒಂದು ನಲವತ್ತು ನಲವತ್ತು ಐದು ವರ್ಷದಿಂದ ಇದ್ದೀವಿ ಸರ್ ನಾವು ನಮ್ಮ ಅಪ್ಪ ಅವ್ರ ಕಾಲದಿಂದ ಇದ್ದೀವಿ ಸರ್ ನಮ್ಮ ಅಪ್ಪ ಅವ್ರು ತೀರ್ಕೊಂಡ್ರು ಆವಾಗಿಂದ ಇದ್ದೀವಿ ಸರ್ ನಾವು